ಯಾರೇ ಆಗ್ಲಿ, ಈಗಿರುವಂತ ಚೇಟ್ ಚಪಾತಿಗಳು ಈಗಿನ ಕಾಲದ ಈ ಸಿನಿಮಾಗಳಲ್ಲಿ ರಾವಣನ ಆಕ್ಟಿಂಗ್ ಮಾಡಿರೋರು, ದುರ್ಯೋಧನ ಆಕ್ಟಿಂಗ್ ಮಾಡಿರೋರು, ಹೀರೋ ಅವರೇ ದೇವ್ರು ಅಂತವ್ರೆ. ಸರ್, ರಾತ್ರಿಯಿಂದ ನಮ್ಗೆ ನಿದ್ದೆ ಇಲ್ಲ. ಬೆಳಿಗ್ಗೆ ಯಾವಾಗ 6 ಗಂಟೆ ಆಗುತ್ತೋ 6 ಗಂಟೆ ಆಗುತ್ತೋ ಅಂತ ರಾತ್ರಿ ಎಲ್ಲ ಕನ್ವರ್ಸ್ ಕುತ್ಕೊಂಡಿದ್ದು. ಬೆಳಿಗ್ಗೆ ಯಾವಾಗ ಆಗುತ್ತೋ ಅಂತ ಗೊತ್ತಿದ್ದು. ಬೆಳಿಗ್ಗೆ 5 ಗಂಟೆಗೆ ಬಂದವರು 5 ಗಂಟೆಗೆ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ. ಇನ್ನು ಸೆಲೆಬ್ರೇಷನ್ ನಿಂತಿಲ್ಲ, ಜನ ಹಬ್ಬ ಮಾಡ್ತಾ ಇದಾರೆ. ಪ್ರತಿಯೊಬ್ರು ಸಿನಿಮಾ ನೋಡಿ. ಯಾರ್ಯಾರಿಗೆ ವೆಜ್ ಊಟ ಇಷ್ಟನೋ ಅವ್ರಿಗೆ ಫಸ್ಟ್ ಹಾಫ್, ನಾನ್ ವೆಜ್ ಬೇಕಾದವರೆಲ್ಲ ಸೆಕೆಂಡ್ ಹಾಫ್ ಅಲ್ಲಿ ಬಂದು ನೋಡಿ. ಶಿವಣ್ಣನ ಸಿನಿಮಾ ಬೆಂಕಿ ರೇ ಬೆಂಕಿ. ಒಂದೊಂದು ಡೈಲಾಗು, ಒಂದೊಂದು ಮಾಸು, 86 ಅಲ್ಲಿ ಇದ್ದಂತ ಎನರ್ಜಿ 2024 ವರೆಗೆ ಇದ್ದಂತ ಕರ್ನಾಟಕದಲ್ಲ single cinema one and only Shivanna ಒಬ್ಬರೇನೆ. ಕನ್ನಡ ಚಿತ್ರರಂಗದ ಚಿರ ಯುವಕ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರೇ ಆಗ್ಲಿ, ಈಗಿರುವಂತ ಚೇಟ್ ಚಪಾತಿಗಳು ಈಗಿನ ಕಾಲದ ಈ ಸಿನಿಮಾಗಳಲ್ಲಿ ರಾವಣನ ಆಕ್ಟಿಂಗ್ ಮಾಡಿರೋರು, ದುರ್ಯೋಧನ ಆಕ್ಟಿಂಗ್ ಮಾಡಿರೋರು, ಹೀರೋ ಅವರೇ ದೇವ್ರು ಅಂತವ್ರೆ. ನೀವೇನೇ ಮಾಡಿದ್ರೆ ಅವರು ರಾವಣ ಆಗಿರ್ಬೋದು, ದುರ್ಯೋಧನ ಆಗಿರ್ಬೋದು, ವಿಲ್ಲನ್ನೇ. ರಾಮ ದೇವ್ರೆ, ಕೃಷ್ಣ ದೇವ್ರೆ ಅನ್ನೋದಕ್ಕೆ ಅವ್ರ ಅಪ್ಪ ಅವ್ರ ಅಮ್ಮನ್ನೆಲ್ಲ ಹೋಗ್ ಕೇಳಿ, ರಾಮ ಯಾರು ಕೃಷ್ಣ ಯಾರು ಅಂತ ಹೇಳ್ತಾರೆ. ಅದು ಯಾರು ಅಂತಂದ್ರೆ ದೊಡ್ಡ ಮನೆ, ಕರ್ನಾಟಕದಲ್ಲಿ ದೊಡ್ಡ ಮನೆ ಅಣ್ಣವರು ಅಪ್ಪು ಬಾಸ್ ಶಿವಣ್ಣ ಅಂತಂದ್ರೆ ಕರ್ನಾಟಕದಲ್ಲಿ ಒಂದು ಇತಿಹಾಸ ಇದೆ. ಸಿನಿಮಾದಲ್ಲಿ ತುಂಬಾ ತುಂಬಾ ಅದ್ಭುತವಾದಂತ ಆಕ್ಟಿಂಗ್ ಮಾಡಿದ್ದಾರೆ ಶಿವಣ್ಣ. ಬರೀ ಕಣ್ಣಲ್ಲೇ ಬೆಂಕಿ ಹೋಗ್ಲಂತ ಏಕೈಕ ವ್ಯಕ್ತಿ ನಮ್ ಶಿವಣ್ಣ. ತುಂಬಾ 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 ಚೆಂದಾಗಿದೆ ಸಿನಿಮಾ. ಎಲ್ಲ ನಮ್ ಕರ್ನಾಟಕದಲ್ಲಿ, ಅದ್ರಲ್ಲೂ ನಮ್ ಬೆಂಗಳೂರಲ್ಲಿ ಅಂತ ಕನ್ನಡ ಥಿಯೇಟರ್ಗಳು ಅಂತ ಬಡ್ಡಿ ಮಕ್ಳಿಗೆ ಹೇಳಕ್ ಇಷ್ಟಪಡ್ತೀನಿ, ಕನ್ನಡ ಸಿನಿಮಾ ನೋಡ್ರಿ. ಅದ್ ಬಿಟ್ಬಿಟ್ಟು ಬುಕ್ ಮೈ ಶೋ ಅಲ್ಲಿ ತಮಿಳು, ತೆಲುಗು, ಹಿಂದಿಗಳಿಗೆಲ್ಲ ಬುಕ್ ಮೈ ಶೋ ಅಲ್ಲಿ ಅಮ್ಕದು. ಇಂಥ ಸಿನಿಮಾಗೆ ಸಪೋರ್ಟ್ ಮಾಡಿ. ತುಂಬಾ ಕಷ್ಟ ಬಿದ್ದು ನಮ್ಮ ಅಣ್ಣವ್ರು ಹೇಳಿದಂತಹ, ಯಾರು ಏನ್ ಹೇಳಿದ್ರು ಹೇಳಿ, ಪ್ರೊಡ್ಯೂಸರ್ಗಳು ಅನ್ನದಾತರು ಅಂತ ಹೇಳಿದ್ರು. ಮತ್ತೆ ಅವ್ರನ್ನೇ ನಂಬ್ಕೊಂಡು ಕಾರ್ಮಿಕರು ಅವ್ರಿಗೆ ಮೋಸ ಆಗ್ಬಾರ್ದು ಅಂತ ಎಷ್ಟೇ ನೋವಿದ್ರು ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಶಿವಣ್ಣ ಇಲ್ಲಿವರೆಗೂ ಅವ್ರಿಗೆ ಮನಸ್ಸಲ್ಲಿ ಅಷ್ಟು ನೋವಿದ್ರು ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ, ಪ್ರೊಡ್ಯೂಸರ್ ತೊಂದರೆ ಆಗ್ಬಾರ್ದು, ನಂಬಿರೋಂಥ ಕಾರ್ಮಿಕರು ತುಂಬಾ ತೊಂದರೆ ಆಗ್ಬಾರ್ದು ಅಂತ ಆ ಕಮಿಟ್ಮೆಂಟ್ ಎಲ್ಲ ಒಪ್ಸಿ ಇಲ್ಲಿವರೆಗೂ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸಿನಿಮಾ ನೋಡಿ. ಹಬ್ಬ ಗ್ಯಾರಂಟಿ, ಸೆಕೆಂಡ್ ಹಾಫ್ ಗ್ಯಾರಂಟಿ. ಅಪ್ಪು ಬಾಸ್ಗೆ, ಡಾಕ್ಟರ್ ಶಿವರಾಜ್ ಕುಮಾರ್ಗೆ, ಡಾಕ್ಟರ್ ಶಿವರಾಜ್ ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ.